ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Monisha's kitchen. ಇವತ್ತಿನ ರೆಸಿಪಿ ಗುಲಾಬ್ ಜಾಮೂನ್. ಇದು ಫಸ್ಟ್ ಟೈಮ್ ಮಾಡೋರಿಗಂತೂ ನಾನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಅಳತೆ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಒಬ್ಬೊಬ್ಬರು ಗಟ್ಟಿಗಾಗುತ್ತೆ ಜಾಮೂನ್ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನೋಡಿ ನಾನು ಕರೆಕ್ಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಅಳತೆ ಕರೆಕ್ಟ್ ಇದ್ದರೆ ಜಾಮೂನ್ ಸಹ ಕರೆಕ್ಟಾಗಿ ಬರುತ್ತೆ. ಫಸ್ಟ್ ಒಂದು ಬೌಲಿಗೆ ನಾನು ಇಲ್ಲಿ ಎರಡು ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನಾವು ಎಷ್ಟು ಸಕ್ಕರೆ ಹಾಕಿರ್ತೀವೋ ಅಷ್ಟೇ ನೀರು ಹಾಕಬೇಕು, ಎರಡು ಕಪ್ಪಷ್ಟೇ ನೀರು ಹಾಕಬೇಕು. ಇದಕ್ಕೇನು ಗಟ್ಟಿ ಪಾಕ ಏನು ಬರೋ ಹಾಗಿಲ್ಲ, ಸಕ್ಕರೆ ಕರಗಿದ್ರೆ ಸಾಕು. ನೋಡಿ, ನಾನು ಎರಡು ಕಪ್ಪಷ್ಟು ನೀರು ಹಾಕಿದ್ದೀನಿ. ಎರಡು ಕಪ್ ಸಕ್ಕರೆಗೆ ಎರಡು ಕಪ್ಪಷ್ಟು ನೀರು, ಒಂದು ಸ್ವಲ್ಪ ಕೇಸರಿ. ನೋಡಿ, ಇದು ಕುದಿ ಬಂದಿದೆ, ಪಾಕ ರೆಡಿಯಾಗಿದೆ. ಇಷ್ಟೇ ಕುದಿ ಬಂದರೆ ಸಾಕಿದು ಪಾಕ ರೆಡಿಯಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಬೌಲಿಗೆ M T R packet gulab jamun ತೊಗೊಂಡಿದ್ದೀನಿ. ನೋಡಿ, ಇದು ಎಮ್ ಟಿ ಆರ್ ಪ್ಯಾಕೆಟಿಂದ ಎರಡು ಕಪ್ ಅಷ್ಟೇ ಆಗುತ್ತೆ. ಒಂದು ಪ್ಯಾಕೆಟಿಂದ ಎರಡು ಕಪ್ ಇರುತ್ತೆ. ನೋಡಿ, ಇದು ಎರಡು ಕಪ್ ಆಯಿತು. ಎರಡು ಕಪ್ಪಿಗೆ ನಾನು ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಕಾಲು ಕಪ್ಪಷ್ಟು ಕಾಸಿರುವಂಥ ಹಾಲು, ಅಂದರೆ ಕಾಸಿ ತಣ್ಣಗಾಗಿರುವಂಥ ಹಾಲು. ಹಾಲು ಮತ್ತು ಮೈದಾ ಹಿಟ್ಟು ಹಾಕೋದ್ರಿಂದ ಬಿರುಕು ಬಿಡ ಬರೋದಿಲ್ಲ, ಸಾಫ್ಟಾಗಿ ಬರುತ್ತೆ ತುಂಬ ಜಾಮೂನ್ ಚೆನ್ನಾಗಿ. ಮತ್ತು ಒಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ ನೀಟಾಗಿ. ತುಂಬ ಗಟ್ಟಿನೂ ಕಲಿಸ್ಕೊಬಾರ್ದು, ಸಾಫ್ಟಾಗೇ ಇರಬೇಕು. ಹಂಗೆ ಅದು ಜಾಮೂನ್ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನೆಕ್ಸ್ಟ್ ಒಂದು ಕೈಗೆ ತುಪ್ಪ ಸವರ್ಕೊಂಡು ಉಂಡೆ ಮಾಡ್ಕೊತಾ ಇದ್ದೀನಿ. ಎರಡು ಕೈಯನ್ನು ಪ್ರೆಸ್ ಮಾಡಿ ಮಾಡೋದ್ರಿಂದ ಜಾಮೂನ್ ಒಡ್ಕೊಳೋದಿಲ್ಲ ಮತ್ತು ಸೈಡ್ ಸೈಡಿಗೆಲ್ಲ ಬಿರುಕು ಬಿಡೋದಿಲ್ಲ, ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ. ನೋಡಿ, ಇದೇ ರೀತಿಯೂ ಎಲ್ಲದನ್ನು ಫಸ್ಟಿಗೇನೆ ಮಾಡಿಟ್ಕೊಂಡೆ. ನೋಡಿ, ಎರಡು ಕೈನೂ ಪ್ರೆಸ್ ಮಾಡಿ ಮಾಡಬೇಕು, ಅವಾಗ ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ, ಬಿರುಕು ಬಿಡೋದಿಲ್ಲ. ನೋಡಿ, ಇದು ಫುಲ್ ರೆಡಿ ಆಯಿತು. ನೆಕ್ಸ್ಟ್ ಒಂದು ಬಟ್ಟೆನ ಹಸಿ ಮಾಡಿಕೊಂಡು ಅದಕ್ಕೆ ಮುಚ್ಚಿದ್ರೆ ಅದು ಗಟ್ಟಿನೂ ಆಗೋಲ್ಲ, ಬಿರುಕು ಬಿಡೋದಿಲ್ಲ. ನೆಕ್ಸ್ಟ್ ಎಣ್ಣೆ ಕಾಯಕ್ಕಿಟ್ಟಿದ್ದೆ ಫಸ್ಟಿಗೇನೆ. ಮತ್ತು ರೋಲ್ ಮಾಡ್ಕೊಂಡು ರೌಂಡ್ ಮಾಡಿ ಇಟ್ಕೊಂಡಿರುವಂತಹ ಗುಲಾಬ್ ಜಾಮೂನ್ನ ಹಾಕ್ತಾಯಿದ್ದೀನಿ. ಇದು ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕು. ಕೆಲವರು ಜಾ ಗ್ಯಾಸ್ ಜಾಸ್ತಿ ಮಾಡ್ಕೊಂಡು ಕರೀತಾರೆ, ಬೇಗ ಕಪ್ಪಗಾಗುತ್ತೆ, ಒಳಗಡೆ ಬೆಂದಿರೋದಿಲ್ಲ. ನೋಡಿ, ನಾನು ಬ್ರೌನ್ ಕಲರ್ ಜಾಸ್ತಿ ಆಗೋಗೇನೆ ಕರೆದಿದ್ದೀನಿ. ಯಾಕೆಂದರೆ ಸಕ್ಕರೆ ಪಾಕಕ್ಕಾದರೆ ಹಾಕ್ಬೇಕಾದ್ರೆ ಕಲರ್ ಡಿಮ್ ಆಗುತ್ತೆ ಹಾಕಿದ ಮೇಲೆ, ಅದಕ್ಕೋಸ್ಕರ ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕನೇ ಕರೆದಿದ್ದೀನಿ.
ನೋಡಿ, ಈಗ ಎಲ್ಲದನ್ನು ಕರ್ದಿಟ್ಕೊಂಡಾಯಿತು. ನೆಕ್ಸ್ಟ್ ಮತ್ತು ಸಕ್ಕರೆ ಪಾಕಕ್ಕೆ ನಾನು ಏಲಕ್ಕಿ ಪೌಡರ್ನ ಲಾಸ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ ಸಕ್ಕರೆ ಪಾಕನ ಬೇರೆ ಬೌಲಿಗೆ ಶಿಫ್ಟ್ ಮಾಡಿಕೊಂಡು ಗುಲಾಬ್ ಜಾಮೂನ್ನ ಆ್ಯಡ್ ಮಾಡ್ತಾಯಿದ್ದೀನಿ ಕರ್ದಿಟ್ಕೊಂಡಿರುವಂಥದ್ದು. ನೋಡಿ, ಇದು ವೆರಿ ಸಿಂಪಲ್ ಗುಲಾಬ್ ಜಾಮೂನ್ ಮಾಡೋದು. ಯಾರಿಗಾರೋ ತಿನ್ನಬೇಕು ಅನ್ಸಿದ್ರೆ ಟ್ರೈ ಮಾಡಿ. ನಾನು ಹೇಳಿದ ಅಳತೆಯಲ್ಲಿ ಟ್ರೈ ಮಾಡಿ, ಒಂದ್ಸಲ ಚೆನ್ನಾಗಿ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ಈ ರೆಸಿಪಿ ಯಾರ್ಯಾರಿಗೆ ಇಷ್ಟ ಆಯಿತು, ಗುಲಾಬ್ ಜಾಮೂನ್ ಯಾರಿಗೆ ಇಷ್ಟ ಎಲ್ಲರಿಗೂ ಲೈಕ್ ಮಾಡಿ. Thank you.